ನಮಗೆಲ್ಲ ಗೊತ್ತೇ ಇದ್ದಂಗೆ ಬಿಜೆಪಿ ಅವ್ರಿಗೆ ಯಾವ ಇಶ್ಯೂ ಇರಲಿಲ್ಲ. ಈ ಒಂದು ವರ್ಷದಲ್ಲಿ, ಒಂದು ವರ್ಷ ಎರಡು ತಿಂಗಳಲ್ಲಿ ಸಿದ್ದರಾಮಯ್ಯ ಅವ್ರು ಕೊಟ್ಟಿರೋದು ಒಳ್ಳೆ ಸರ್ಕಾರ ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತಮಗೆಲ್ಲ ಗೊತ್ತೇ ಇದ್ದಂಗೆ ಬಿಜೆಪಿ ಅವರು ಅವರು ನಮ್ಮ ಸಿದ್ದರಾಮಯ್ಯ ಅವರು ಒಂದು ವರ್ಷ ಎರಡು ತಿಂಗಳಲ್ಲಿ ಕೊಟ್ಟಿರೋದು ಸರ್ಕಾರ ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಈಗ ಮೂಡ ಇಶ್ಯೂನ ತಗೊಂಡಿದೆ. ಮೂಡ ಬಗ್ಗೆ ನಾನು ಹೆಚ್ಚಾಗಿ ಏನು ಹೇಳೋಕ್ಕಾಗಲ್ಲ, ಹೇಳಲ್ಲ, ತಮಗೆಲ್ಲ ಗೊತ್ತಿರೋದೇ ವಿಚಾರ. ಮೂಡ ಸೈಟ್ ಹೆಂಗ್ ಬಂತು, ಯಾರಿಂದ ಬಂತು, ಹೆಂಗ್ ಬಂತಂತ. ಹತ್ತೊಂಬತ್ತ ಮೂವತ್ತೈದಲ್ಲಿ ದೇವರಾಜ್ ಅವ್ರ ತಂದೆಯವರು ಆಕ್ಷನ್ ಅಲ್ಲಿ ಆ ಸೈಡನ್ನ ಕೊಂಡ್ಕೊಂತಾರೆ, ಒಂದ್ ರೂಪಾಯಿ ಆಕ್ಷನ್ ತಗೊಂತಾರೆ. ಅದಾದ್ಮೇಲೆ ಅವ್ರು ಮೂರು ಜನ ಮಕ್ಳು ಇರ್ತಾರೆ. ದೇವರಾಜ್ ಅಂತ ಮಗನ್ಗೆ ಈ ಭಾಗ ಬರ್ತದೆ, ಮೂರು ಎಕರೆ ಹದಿನಾರು ಗುಂಟೆ ದೇವರಾಜ್ ಅವ್ರ ಮಗ ಮಗನ್ಗೆ ಆ ಭಾಗ ಬರ್ತದೆ. ಆ ಬಂದಾದ್ಮೇಲೆ ಎರಡ್ ಸಾವಿರದ ಹತ್ತಲ್ಲಿ ಮಲ್ಲಿಕಾರ್ಜುನ ಸಿದ್ದರಾಮಯ್ಯ ಅವರು ಬಾಮೈದವ್ರನ್ನ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತಲ್ಲಿ ಮಲ್ಲಿಕಾರ್ಜುನ ಕೊಡ್ತಾರೆ. ಮಲ್ಲಿಕಾರ್ಜುನ ಕೊಟ್ಟಾದ್ಮೇಲೆ ಅವರು ಎರಡ್ ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನ್ನ ಗಿಫ್ಟ್ ಮಾಡ್ತಾರೆ. ಅಕ್ಕನ್ ಗಿಫ್ಟ್ ಮಾಡ್ದಾದ್ಮೇಲೆ ಹಂಗೆ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಅವ್ರಿಗೆ ಅಕ್ವೈರು ಮಾಡ್ಕೊಳ್ಳಲ್ಲ, ಈ ಜಗನ ಬಿ ಡಿ ಮೂಡಿ ಅವರು ಲೇಔಟ್ ಮಾಡಿ ಈ ಜಗನ ಬೇರೆಯವ್ರಿಗೆ ಹಂಚ್ಬಿಡ್ತಾರೆ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರಲ್ಲ, ಕಾಂಗ್ರೆಸ್ ಸರ್ಕಾರ ಇರಲ್ಲ, ಕಾಂಗ್ರೆಸ್ ಅವ್ರು ಬಿಜೆಪಿ ಸರ್ಕಾರದಲ್ಲೇನೆ ಹದಿನಾಲ್ಕು ಸೈಡ್ನ ಇದು ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹದಿನಾಲ್ಕು ಸೈಡ್ನ ಕೊಡ್ತಾರೆ. ಬರೀ ಇವ್ರಿಗೆ ಮಾತ್ರ ಹದಿನಾಲ್ಕು ಸೈಡ್ ಇಲ್ಲ, ಟೋಟಲ್ ನೂರ ಇಪ್ಪತ್ತೈದು ಸೈಟ್ ಕೊಡ್ತಾರೆ. ಅದ್ರಲ್ಲಿ ಹದಿನಾಲ್ಕು ಸೈಟ್ ಮಾನ್ಯ ಸಿದ್ದರಾಮಯ್ಯ ಅವ್ರು ಕೊಡ್ತಾರೆ. ಇದು ತಾವೆಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.